ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಯೂತ್ ಕಾಂಗ್ರೆಸ್ ಕಮಿಟಿಯವರು ಅಧ್ಯಕ್ಷರುಗಳು ಉಪಾಧ್ಯಕ್ಷಗಳು ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಪದಾಧಿಕಾರಿಗಳು ಮತ್ತು ಈ ದಿನ ಕೆ ಮಂಜುನಾಥ್ ಅವರು ಚುನಾವಣೆಯಲ್ಲಿ ಗೆದ್ದು ಆಲ್ ಇಂಡಿಯಾ ಅಕಲ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಆಶೀರ್ವಾದದಿಂದ ಅವರು ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಡಿ ಕೆ ಶಿವಕುಮಾರ್ ಸಿದ್ದರಾಮಣ್ಣ ಆಶೀರ್ವಾದದಿಂದ ಅವರು ಗೆದ್ದು ಇವತ್ತು ಪದಗ್ರಹಣ ಮಾಡ್ತಾ ಇದ್ದಾರೆ ಈ ಒಂದು ಮತ್ತೆ ಸುನೀಲ್ ಗೌಡ್ರು ಸ್ಟೇಟ್ ಜನರಲ್ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಪದಗ್ರಹಣ ಮಾಡ್ತಾ ಇದ್ದಾರೆ ಈ ಒಂದು ಪದಗ್ರಹಣಕ್ಕೆ ನಮ್ಮ ಒಂದು ಮುಳಬಾಗಲ್ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಮಾನುಲ್ಲಾ ಅವರ ನೇತೃತ್ವದಲ್ಲಿ ಇಲ್ಲಿ ಎಲ್ಲ ಸಭೆ ಸೇರಿ ಯೂತ್ ಕಾಂಗ್ರೆಸ್ನವರು ಇವತ್ತು ಎಲ್ಲ ಇಲ್ಲಿಂದ ನಾವು ಆ ಒಂದು ಫಂಕ್ಷನ್ಗೆ ಹೋಗ್ಬೇಕು ಒಳ್ಳೇದಾಗ್ಲಿ ಅಂತ ಎಲ್ಲರೂ ಹೊರಡ್ತಾ ಇದ್ದಾರೆ ಐದು ಬಸ್ ಆರು ಬಸ್ಗಳು ಇವತ್ತು ಈ ಒಂದು ಸಭೆಗೆ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಸಹೋದರಿಯರು ನಮ್ಮ ಸ್ನೇಹಿತರಾದಂಥ ಎಲ್ಲ ಕಾಂಗ್ರೆಸ್ ಹಿರಿಯ ನಾಯಕರುಗಳು ಎಲ್ಲರೂ ಬಂದಿದ್ದಾರೆ ಎಲ್ಲರ ಹೆಸರು ನೋಡೋದು ಬೇಡ ಲೇಟ್ ಆಗುತ್ತೆ ಎಲ್ಲರೂ ಕೂಡ ನಿಮ್ಮ ಯೂತ್ ಕಾಂಗ್ರೆಸ್ನವ್ರಿಗೆ ಶುಭ ಹಾರೈಸ್ತಾ ಒಳ್ಳೇದಾಗಲಿ ಒಳ್ಳೇದಾಗ್ಲಿ ನಡ್ಕೊಳ್ಳಿ ನಾನು ಇವತ್ತಲ್ಲ ಇದರ ಅನುಭವ ನನಗೆ ಮೂವತ್ತೈದು ನಲವತ್ತು ವರ್ಷ ಎಂದ ನನಗೆ ಗೊತ್ತು ನಿನ್ನ ಅನಿಲ್ ನವೀನು ಕೋಲಾರಲ್ಲಿ ಎತ್ಕೊಂಡೋಗಿ ಆ ಎಸ್ ಎನ್ ರೆಸಾರ್ಟ್ ಅಲ್ಲಿ ಇಟ್ಟು ನವೀನ್ ಮಾಡಿದ್ದು ಅವತ್ತು ಕೋಲಾರಲ್ಲಿ ಈಗಲ್ಲ ಈ ಎಲೆಕ್ಷನ್ ಅಲ್ಲ ಅವ ಅವಾಗ ಯಾರು ಇಲ್ಲ ನಾನು ಎತ್ಕೊಂಡೋಗಿ ಬ್ಲಾಕ್ ಅಧ್ಯಕ್ಷ ಇದ್ದಾಗ ಎತ್ಕೊಂಡೋಗಿ ಅವನ ಅಧ್ಯಕ್ಷ ನಾನು ಅಲ್ಲಿಂದ ನನಗೆ ಅನುಭವ ಇದೆ ಇದು ಯೂತ್ ಕಾಂಗ್ರೆಸ್ ದಯವಿಟ್ಟು ಯಾರ ಮಾತೇನು ಕೇಳಕ್ ಹೋಗ್ಬೇಡ ಹಿರಿಯರಿಗೆ ಗೌರವಿಸಿ ನೀವು ಇದು ಮಾಡಿ ಯೂತ್ ಕಾಂಗ್ರೆಸ್ ಅಂದ್ರೆ ಬೇಸು ಮನೇನ ಅಧಿಕಾರಕ್ಕೆ ಬಂದಿದ್ದೀವಿ ಅನ್ಕೋಬೇಡಿ ಬೇಸು ಪಕ್ಷನ್ ಕಟ್ಟೋದು ನಿಮ್ ಜವಾಬ್ದಾರಿ ನೀವು ಪಕ್ಷಕ್ಕೆ ಬಲ ಇರಬೇಕು ಸಹಾಯ ಇರಬೇಕು ನಿಮ್ ಸಹಕಾರ ಇರಬೇಕು ಇದ್ರೆ ಮುಂದಕ್ಕೆ ನೀವು ಪೀಳಿಗೆಯಲ್ಲಿ ನೀವೇ ನಾಯಕರಾಗ್ತೀರಿ ಸರಿ ಸರಿ ಮಹಿಳೆಯರು ಕೂಡ ಒಂದು ಬಸ್ ಅಂತ ಅವ್ರನ್ನ ಕೂಡ ಕರ್ಕೊಂಡೋಗಿ ಅವ್ರಿಗೆ ಸಹಕಾರ ಕೊಟ್ಟು ಅವ್ರನ್ನ ಮತ್ತೆ ಕರ್ಕೊಂಡು ಬಂದ್ಬಿಡಿ ಎಲ್ರೂ ಒಗ್ಗಟ್ಟಾಗಿದ್ದು ಮುಂದಿನ ದಿನಗಳಲ್ಲಿ ಬುಡಬಾಗ ತಾಲೂಕಲ್ಲಿ ಒಳ್ಳೆ ರೀತಿಯಲ್ಲಿ ಕಾಂಗ್ರೆಸ್ ಕಟ್ಟಿ ಬೆಳೆಸಿ ನಿಮ್ಮ ಒಂದು ಯೂತ್ ಕಾಂಗ್ರೆಸ್ ಒಳ್ಳೆ ಹೆಸರು ಬರಲಿ ಅಂತ ನಾನು ಆಶಿಸ್ತಾ ಇದ್ದೀನಿ